Bengaluru ಒಂಥರ ಟ್ರಾಫಿಕ್ ಹಾಟ್ ಸ್ಪಾಟ್ ಆಗ್ಬಿಟ್ಟಿದೆ ನೋಡಿ. ಅತಿ ಹೆಚ್ಚು ವಾಹನ ಸಂಚಾರ ಮಾಡೋ ಆ ರಸ್ತೆಯಲ್ಲಿ ಕಾಮಗಾರಿ ನಡೀತಿದೆ. ಆದರೆ ಡೆಡ್ಲೈನ್ ಮುಗಿದ್ರೂ ಕಾಮಗಾರಿ ಮುಗಿಯೋ ಲಕ್ಷಣ ಮಾತ್ರ ಕಾಣ್ತಿಲ್ಲ. ಬಿಡಿಎ ಅಧಿಕಾರಿಗಳ ನಿರ್ಲಕ್ಷ್ಯವೋ, ಅಯ್ಯೋ ಟೈಮ್ ಬೇಜಾನಿದೆ ಮಾಡಿದ್ರಾಯ್ತು ಅನ್ನೋ ಉಡಾಫೆಯೋ ಗೊತ್ತಿಲ್ಲ. ಅವರ ಈ don't care ನಡೆಯಿಂದ ಸಮಸ್ಯೆ ಅನುಭವಿಸ್ತಿರೋದು ಮಾತ್ರ ಪಾಪ ವಾಹನ ಸವಾರರು.
ಹೆಬ್ಬಾಳ ಫ್ಲೈಓವರ್ ಕಾಮಗಾರಿಗೆ ಮುಕ್ತಿ ಯಾವಾಗ? ಆಮೆಗತಿಯ ಕಾಮಗಾರಿಗೆ ವಾಹನ ಸವಾರರು ಕಂಗಾಲು. 2024ರಲ್ಲೇ ಮುಗಿಯಬೇಕಿದ್ದ ಕಾಮಗಾರಿ ಇನ್ನೂ ಬಾಕಿ. ಡಿಸಿಎಂ ಸೂಚನೆ ಕೊಟ್ಟರೂ ಕುಂಠಿತವಾಗ್ತಿರೋ ಕಾಮಗಾರಿ. ಟ್ರಾಫಿಕ್ ಕಿರಿಕಿರಿಯಿಂದಲೇ ಕುಖ್ಯಾತಿ ಪಡೆದಿರೋ ಹೆಬ್ಬಾಳ ರಸ್ತೆಯಲ್ಲಿ ನಡೀತಿರೋ ಬಿಡಿಎ ಫ್ಲೈಓವರ್ ಕಾಮಗಾರಿ ಸದ್ಯಕ್ಕೆ ಮುಗಿಯೋ ಲಕ್ಷಣ ಕಾಣಿಸ್ತಾನೇ ಇಲ್ಲ. ಲೂಪ್ ಫ್ಲೈಓವರ್ ಮುಗಿಸೋಕೆ ಕಳೆದ ವರ್ಷ ಡಿಸೆಂಬರ್ನಲ್ಲೇ ಡೆಡ್ಲೈನ್ ಹಾಕಿಕೊಂಡಿದ್ದ ಬಿಡಿಎ ಇದೀಗ 2025 ಬಂದ್ರೂ ಇನ್ನೂ ಕಾಮಗಾರಿ ಮುಂದುವರಿಸ್ತಾನೆ ಇದೆ. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಿಂದ ನಿರ್ಮಾಣ ಹಂತದಲ್ಲಿರೋ ರ್ಯಾಪ್ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇರೋದ್ರಿಂದ ವಾಹನ ಸವಾರರು ನಿತ್ಯ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇತ್ತ ಫ್ಲೈಓವರ್ ನಡೆಯೋ ಜಾಗಕ್ಕೆ ಈಗಾಗಲೇ ದಿಢೀರ್ ಭೇಟಿ ಕೊಟ್ಟ ಡಿಸಿಎಂ ಡಿಕೆ ಶಿವಕುಮಾರ್ ಶೀಘ್ರದಲ್ಲೇ ಕಾಮಗಾರಿ ಮುಗಿಯುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ನೀವು ನೋಡ್ತಾ ಇರ್ಬೋದು, ಇನ್ನೂ ಕೂಡ ಕಾಮಗಾರಿ ಕೆಲಸ ಸಾಕಷ್ಟು ಬಾಕಿ ಇದ್ದು ಇನ್ನು ಈಗ ಸಿದ್ಧತೆಯನ್ನ ಮಾಡ್ಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ DCM DK Shivakumar ಅವರು ಕೂಡ ಈ ಕಾಮಗಾರಿ ವೀಕ್ಷಿಸಲಿಕ್ಕೆ ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡಿದಂತಹ ಸಂದರ್ಭದಲ್ಲಿ ಕಾಮಗಾರಿ ಆದಷ್ಟು ಬೇಗ ಮುಗಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿತ್ತು ಅವ್ರ ಕಡೆಯಿಂದ. ಆದರೂ ಕೂಡ ಇನ್ನೂ ಕೂಡ ಕಾಮಗಾರಿ ಒಂದು ರೀತಿಯಲ್ಲಿ ನಿಧಾನಗತಿಯಲ್ಲೇ ಸಾಗ್ತಾ ಇರುವಂಥದ್ದು. ಇನ್ನು DKಶಿ ಅವರ ಕಡೆಯಿಂದ ನೇರವಾಗಿ ಈ BDA ವಹಿಸ್ಕೊಂಡಿರುವಂತಹ ಏನು ಕಾಮಗಾರಿ ಮೇಲ್ಸೇತುವೆ, ಹೆಬ್ಬಾಳದ ಮೇಲ್ಸೇತುವೆ ಕಾಮಗಾರಿ ಏನು ನಡೀತಾ ಇದೆ, ಇದು ಆದಷ್ಟು ಬೇಗ ನಡಿಬೇಕನ್ನುವಂತಹ ಆದೇಶ ಬಂದಿರೋ ಕಾರಣದಿಂದ ಇನ್ನಾದರೂ ಇದನ್ನ ಇನ್ನಷ್ಟು ಸ್ಪೀಡ್ ಮಾಡಿಕೊಂಡು ಕಾಮಗಾರಿ ಮುಂದುವರಿಯುತ್ತಾ, ಕಾಮಗಾರಿಯನ್ನ ನಡೆಸ್ತಾರಾ ಅನ್ನುವಂಥದ್ದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ.
ಇನ್ನು ಕಳೆದ ವರ್ಷ ಡಿಸೆಂಬರ್ನಲ್ಲೇ ಕಾಮಗಾರಿ ಮುಗಿಸಬೇಕಿದ್ದ ಬಿಡಿಎ ಡೆಡ್ಲೈನ್ ಮುಗಿದ್ರೂ ಕೂಡ ಕಾಮಗಾರಿ ಮುಂದುವರಿಸಿದೆ. ಇತ್ತ ಕೆಆರ್ಪುರ ಲೂಪ್ನ ನಿರ್ಮಾಣ ಹಂತದಲ್ಲಿರುವ ರ್ಯಾಪ್ನೊಂದಿಗೆ ಸಂಯೋಜಿಸಿದ್ರೆ ನಾಗವಾರ ಕಡೆಯಿಂದ ಬರುವ ಸಾವಿರಾರು ವಾಹನಗಳು ಮೇಕ್ರಿ ವೃತ್ತದ ಕಡೆಗೆ ಹೋಗಲು ಅನುಕೂಲವಾಗ್ತಾ ಇದೆ. ಆದರೆ ಇದೀಗ ಕಾಮಗಾರಿ ಮುಗಿಯದೇ ಇರೋದ್ರಿಂದ ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗಿದ್ದು, ಇತ್ತ ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ಅಂತ ಜನ ಆಗ್ರಹಿಸಿದ್ದಾರೆ.
ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಇದೆ. ಅದು ಸ್ವಲ್ಪ ಜಲ್ದಿ ರೆಡಿ ಮಾಡಿಕೊಟ್ರೆ ಈಜಿಗೆ ಹೋಗುತ್ತೆ, ಬರಬೇಕು, ಜನರೇ ಓಡೋಕ್ಕೆ ಹೆಲ್ಪ್ ಆಗುತ್ತೆ.
ಹೆಬ್ಬಾಳ ಮೇಲ್ಸೇತುವೆಯು ಎರಡು ಪಥಗಳ ಪಕ್ಕದಲ್ಲೇ ಈಗ ಮೇಲ್ಸೇತುವೆ ನಿರ್ಮಿಸಲಾಗ್ತಾ ಇದೆ. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಿಂದ ಹೆಬ್ಬಾಳ ಕಡೆವರೆಗೆ 94 ಕೋಟಿ ರು ವೆಚ್ಚದಲ್ಲಿ ಒಟ್ಟು 715 ಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗ್ತಾ ಇದೆ. ಆದರೆ ಕಳೆದ ವರ್ಷವೇ ಮುಗಿಯಬೇಕಿದ್ದ ಕಾಮಗಾರಿ ಇದೀಗ ಇನ್ನೂ ತೆವಳುತ್ತಾ ಸಾಗ್ತಾ ಇರೋದು ಈ ಮಾರ್ಗದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಸಿಗದಂತಾಗಿದೆ. ಸದ್ಯ ಇದೀಗ ಡಿಸಿಎಂ ಕಾಮಗಾರಿಗೆ ವೇಗ ನೀಡೋಕೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಆದಷ್ಟು ಬೇಗ ಫ್ಲೈಓವರ್ ಸಂಚಾರ ಮುಕ್ತವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shami Shetty, Metro Bureau, Guarantee News.